ಮಹಾದೇವಿ, ಮಹಾದೇವಿ, ಹೇಳಮ್ಮ, ನಿನ್ನ ಸಮಯ ಬಂದಾಗಿದೆ, ನನ್ನ ಜೊತೆಗೆ ಹೊರಡು.
ಎಲ್ಲ ಸಮಯ ಏನಾರ ಮಕ್ಕೊಳಕ್ ಬಿಡೇರಿ.
ಏನು, ಈ ಯಮಧರ್ಮನಿಗೆ ನೀನು ಇನ್ನೊಂದ್ ಸ್ವಲ್ಪ ಸಮಯ ಕೊಡು ಎಂದು ಕೇಳುತ್ತಿರುವೆಯಾ? ಇಲ್ಲ, ಆಗದು.
ಏನು ಯಮಧರ್ಮನ? ಯಮಧರ್ಮ ನಮ್ಮನಿಗೆ ಬಂದನ ಯಮಧರ್ಮ ಈಗ?
ಮಹಾದೇವಿ, ಇಲ್ಲಿ ನೋಡು.
ಯಮಧರ್ಮ ಅಲ್ಲ, ನಾನು ಹುಚ್ಚುಮುಳು ಸೊಸಿನಿ.
ಏನು, ಈ ಯಮಧರ್ಮನಿಗೆ ನೀನು ಹುಚ್ಚುಮೂಳೆ ಎನ್ನುತ್ತಿರುವೆಯಾ?
ಏ ಯಮಧರ್ಮ ಅಂತೇಳಿ ಎಮ್ಮಿ ಮ್ಯಾಲ್ ಕುಂತಿ. ಹೌದು, ಆದ್ರ ಮಕ್ಕ ನನ್ ಸೊಸಿದೈತಿಲ್ಲ, ನಾನು ಸೊಸಿ ಯಾವಾಗ ಯಮ ಆದ್ಲು?
ಅಯ್ಯೋ ಮೂರ್ಖಳೆ, ನಾನು ಯಮಧರ್ಮ, ನಿನ್ನ ಸೊಸೆಯಲ್ಲ.
ಯಮಧರ್ಮ ಆಗ್ವಲ್ಯಾಕ ನಮ್ಮನಿಗೆ ಯಾಕೆ ಬಂದಿಪ್ಪ ನೀ ಈಗ?
ಕಾರಣವಿಲ್ಲದೆ ಯಾರ ಮನೆಗೂ ಹೋಗುವುದಿಲ್ಲ ನಾನು. ನಿನ್ನ ಸಮಯ ಮುಗಿದಾಗಿದೆ, ಅದಕ್ಕೆ ಬಂದಿರುವುದು.
ಏನು, ನನ್ನ ಸಮಯ ಮುಗೀತಾ? ನಾ ಮಕ್ಕೊಂಡಿದ್ದೆ ಕೇಳತ್ತೇನೆ ಯಮಧರ್ಮ, ನೀ ಮಕ್ಕಳು ಸಮಯ ಮುಗೀತು ಹೇಳಂತ ಹೇಳಿ. ಏ ಯಪ್ಪ, ಎಮ್ಮಿ ಮ್ಯಾಲ್ ಕುಂತ್ ಸುಮ್ಮ ಅಲ್ಲಿಂದ ಇಲ್ಲಿ ಮಠ ಬಂದ್ ಬ್ಯಾಸರ ಮಾಡ್ಕೊಂಡೆ ನೋಡ್ನಿ. ಏ, ನಾನೇ ಹೇಳ್ತೀನಿ, ಇನ್ನೊಂದ್ 10 ನಿಮಿಷ ಬಿಟ್ಟಿದ್ರೆ ಐತಲ್ಲ, ನಾನು ಹುಚ್ಚಮೋ ಸೊಸಿ ಬಂದ್ ಎಬಸ್ತಿತ್ತ. ಸುಮ್ಮ ತ್ರಾಸ್ ತಗೊಂಡಿಪ್ಪ ನೀ.
ಮೂರ್ಖಳೆ, ನಿನ್ನ ನಿದ್ದೆಯ ಸಮಯ ಮುಗೀತು ಎಂದು ಹೇಳುತ್ತಿಲ್ಲ ನಾನು. ನೀನು ಈ ಭೂಮಿಯಲ್ಲಿ ಬದುಕುವ ಸಮಯ ಮುಗೀತು ಎಂದು ಹೇಳುತ್ತಿರುವೆ. ನನ್ನ ಜೊತೆಗೆ ಹೊರಡಬೇಕು ಇವಾಗ ನೀನು. ಬಾ ಹೋಗೋಣ.
ಹೊರಡ್ಬೇಕು? ಎಲ್ಲಿ ಹೊರಡ್ಬೇಕಯ್ಯಪ್ಪ? ಇದ ನನ್ನ ಮನಿ, ಇಲ್ಲೇ ಇರ್ತಾನ. ಎಲ್ಲಿ ಬರ್ಬೇಕು ನಿನ್ ಜೊತಿನ?
ಮೇಲೆ ಆಕಾಶದ ಕಡೆಗೆ. ಅಲ್ಲಿ ಹೋದ ಮೇಲೆ ನಿನ್ನ ಪುಣ್ಯ ಹಾಗೂ ಪಾಪದ ಕೆಲಸಗಳನ್ನು ಲೆಕ್ಕ ಹಾಕಿ ಸ್ವರ್ಗ ಅಥವಾ ನರಕಕ್ಕೆ ಕಳಿಸಲಾಗುವುದು. ನಡಿ, ಹೊರಡೋಣವೇ?
ಅಲ್ಲಯ್ಯಪ್ಪ ಯಮ, ನಾನು ಇಂಥ ಪುಣ್ಯವಂತಿ ಅಲ್ಲಯ್ಯಪ್ಪ, ನನ್ನ ಕರ್ಕೊಂಡು ಹೋಗಾಕ ಹೆಂಗಾರ ಮನಸ್ಸು ಬರ್ತತೆ ಯಪ್ಪ ನಿನಗ? ಅದಾಳಲ್ಲ ನಾನು ಹುಚ್ಚಮೋಳ್ ಸೊಸಿ, ಆಕಿನ್ ಕರ್ಕೊಂಡು ಹೋಗ್ಬೇಕಾರ. ನಾವಲ್ಲಪ್ಪ ಯಪ್ಪ, ಈಗ ಬರಾಕ ಇನ್ನ ಸಣ್ಣಾಕಿದನ ಯಪ್ಪ ನಾ, ನನಗಿನ್ನ ವಯಸ್ಸು ಭಾಳ ಆಗಿಲ್ಲ.
ಮಹಾದೇವಿ, ಅದು ನನ್ನ ಕೈಯಲ್ಲಿರುವುದಿಲ್ಲ. ಬ್ರಹ್ಮ ನಿನಗೆ ಎಷ್ಟು ಆಯಸ್ಸನ್ನು ಕೊಟ್ಟಿರುತ್ತಾನೋ ಅಷ್ಟೇ ಇರುವುದು. ಈಗ ನಿನ್ನ ಸಮಯ ಮುಗಿದಿದೆ, ನಿನ್ನ ಆಯಸ್ಸು ಇರುವುದು ಇಷ್ಟೇ. ನಾನು ನಿನ್ನನ್ನು ಕರೆದುಕೊಂಡು ಹೋಗಲೇಬೇಕು. ಬಾ ಹೋಗೋಣ.
ಈಗೇನ ಕರ್ಕೊಂಡು ಹೋಗವನಿ, ಕರ್ಕೊಂಡು ಹೋದಿನ ನನ್ ಪಾಪ ಪುಣ್ಯ ನೋಡಿ ಆಮೇಲೆ ನನ್ನ ಸ್ವರ್ಗಕ್ಕರ ನರಕಕ್ಕರ ಕಳ್ಸವನಿ, ಹೌದಿಲ್ಲ?
ಹ್ಮ್.
ಹಂಗಾರ ನಾನು ಒಂದಿಷ್ಟು ಕಂಡೀಷನ್ ಅದಾವ, ಅವನ್ ಹೇಳ್ತಾನ ಕೇಳು, ಆಮೇಲೆ ಬರ್ತಾನ.
ಕಂಡೀಷನ್ ಅಂದರೆ ಷರತ್ತು. ಷರತ್ತುಗಳು ಏನು ಹೇಳು ಕೇಳೋಣ, ಆಮೇಲೆ ಅದಕ್ಕೆ ಒಪ್ಪುವುದು ಬಿಡುವುದು ನೋಡುವ.
ಬೆಳಿಗ್ಗೆ ಎಳಗೊಡ್ದ ನನಗ್ ಬಿಸಿ ಬಿಸಿ ಚಾ ಬೇಕು, ಅದ್ ಸ್ವರ್ಗ ಆಗ್ಲಿ ನರಕ ಆಗ್ಲಿ. ಹಾ, ಎಷ್ಟ ನಾ ಎಷ್ಟು ಗಂಟೆ ಕೇಳ್ತಾನೆ ಗೊತ್ತಿಲ್ಲ, ಒಮ್ಮೊಮ್ಮೆ 7 ಗಂಟೆ ಕೇಳ್ತಾನ, ಒಮ್ಮೊಮ್ಮೆ 6:30 ಕೇಳ್ತಾನ, ಒಮ್ಮೊಮ್ಮೆ 8 ಗಂಟೆ ಕೇಳ್ತಾನೆ. ಅಷ್ಟೊತ್ತಿಗೆ ನನಗ್ ಚಾ ಬೇಕು. ಹಂಗ 9:30 10 ಗಂಟೆ ಆಗ್ತಿದ್ದಂಗ ನಾ ಕೇಳಿದ್ ನಾಷ್ಟಾ ಪಟ್ ಅಂತ ರೆಡಿ ನನ್ ಮುಂದಿರ್ಬೇಕು.
ಇಷ್ಟಕ್ಕ ಬಾಯಿ ತೆಗಿಬೇಡ ತಡಿ, ಇನ್ನ ಅದಾವು ಯಮಧರ್ಮ. ಮತ್ತ ನನಗ್ ಜಳಕಕ್ ಸುಡು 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 ನೀರ್ ಕಾಸಿ ಬಂದ್ ನನ್ನ ಜಳಕ ಮಾಡುವಲ್ಲಿ ಇಡ್ಬೇಕು. ಚಲೋ ಬಚ್ಚಲ ಇರ್ಬೇಕ, ಮತ್ತ ಅಂತಿಂತದಿದ್ರ ನಾ ಜಳಕ ಮಾಡೋದಿಲ್ಲ. ಮಧ್ಯಾಹ್ನಕ್ಕ ಬಿಸಿ ಬಿಸಿ ರೊಟ್ಟಿ, ತುಪ್ಪ, ಎರಡ್ ತರದ ಪಲ್ಯ, ಪಚಡಿ, ಶೇಂಗಾ ಚಟ್ನಿ, ಮೊಸರ, ರೊಟ್ಟಿ, ಇದೆಲ್ಲ ನಮ್ಮ ಉತ್ತರ ಕರ್ನಾಟಕದ ಊಟ ಎಲ್ಲ ನನಗ್ ಸಿಗ್ಬೇಕು ದಿನಾನ. ಮತ್ತ ಒಂದಿನ ತಪ್ಸಿರು ನಾ ಅಲ್ಲಿ ಇರ್ದಿಲ್ಲ, ಹೊಳ್ ಬಂದ್ ಬಿಡಾಕ್ ನಾ ಮತ್ತ.
ಅಲ್ಲ, ನೀನು ಸತ್ತು ಸ್ವರ್ಗಕ್ಕೆ ನರಕಕ್ಕೆ ಬರುತ್ತಿರುವೆಯಾ ಅಥವಾ ಯಾವುದಾದರೂ ದೇಶಕ್ಕೆ ತಿರುಗಾಡಲು ಹೋಗುತ್ತಿರುವೆಯಾ? ಇಲ್ಲ, ಬಾರಿ ಕೆಲಸದ ಮೇಲೆ ಹೋಗುವವರು ಕೂಡ ಇಷ್ಟು ಕಂಡೀಷನ್ ಹಾಕುವುದಿಲ್ಲ, ಹಾಗೆ ಹಾಕುತ್ತಿರುವೆ ನೀನು.
ಅಯ್ಯ, ಹಿಂಗಂದ್ರ ಹೆಂಗಯ್ಯಪ್ಪ? ನಮ್ಮ ಮನ್ಯಾಗ ದಿನ ಇದೆಲ್ಲ ಇರುದನ. ನನ್ನ ಹುಚ್ಚುಮೂಳ್ ಸೊಸಿ ಎಲ್ಲಾ ಮಾಡ್ತೈತಿ ಇದನ್ನ. ಮತ್ತೀಗ ನೀ ನಾನು ಕರ್ಕೊಂಡು ಹೋಗಕ್ ಬಂದಿಲ್ಲ, ನನ್ ಜವಾಬ್ದಾರಿ ನಿನ್ನಿಂದಪ್ಪ. ಅದಕ್ಕ ಮೊದ್ಲೇ ಹೇಳತ್ತ ನಿನಗ ನನ್ನ ಕಂಡೀಷನ್ಗಳು. ಅಲ್ಲೂ ಹಿಂಗ ಇರ್ಬೇಕ. ಮತ್ತ ನಾ ನಿನ್ ಕೂಡ ಬರ್ತೇನಂದ್ರ ಹಂಗ ಬರ್ತೇನ? ಇದಷ್ಟ ಅಲ್ಲ, ಇನ್ನೂ ಐತ್ ಕೇಳ. ನನ್ನ ಅರ್ಬಿ ಯಾರು ಒಗಿತಾರಲ್ಲ, ಸ್ವಚ್ಛಗ ಅರ್ಬಿ ಒಗಿಬೇಕು. ಮೊದಲ ಅವ್ನ್ ಬಿಸಿನೀರಾಗ ತೋರ್ಸಿಡ್ಬೇಕು ಸೋಪಿನ ಪುಡಿ ಹಾಕಿ. ಆಮೇಲೆ ಅವ್ನ್ ತಗೊಂಡ್ ಸ್ವಚ್ಛಗ ಗಸ ಗಸ ತಿಕ್ ಒಗಿಬೇಕು, ಒಂದೀಟ್ ಹೊಲಸಿರ್ಬಾರ್ದು. ಹಂಗ ಒಗದ್ ಒಣಗ್ ಹಾಕ್ಬೇಕು. ನಾ ಜಳಕ ಮಾಡೋ ಮುಂದು ಅರ್ಬಿ ತಂದ್ ಅಲ್ಲೇ ಇಟ್ಟಿರ್ಬೇಕು ಬಚ್ಚಲ್ ಕಟ್ಟಿಗೆ. ಇಷ್ಟೆಲ್ಲ ರೂಲ್ಸ್ ಅದಾವ ನನ್ನ. ಮತ್ ನನ್ ಗೆಳತ್ಯಾರ್ನು ನನ್ನ ನಿಂಬಲ್ ಕರ್ಕೋಬೇಕ ನೀ ಇಬ್ಬರನು, ಬಸಕ್ಕನ್ನ ಮತ್ತ ಅನ್ಸೂಯನ್ನ. ಯಾಕಂದ್ರ ನನಗ್ ಮಾತಾಡಕ್ ಯಾರ ಬೇಕಪ್ಪ ಅಲ್ಲಿ, ನಾ ಒಬ್ಬಾಕೆ ಕುಂಡ್ರಲೇನ? ಅದಕ್ಕ ಯಾರನಾರ ಬೇಕ ನನ್ ಕೂಡ ಮಾತಾಡಕ, ಅವ್ರನ್ನು ಇಬ್ರನ್ನು ಕರ್ಕೊ ಹೋಗುಣಂತ ಬೇಕಾರ. ಬಂದ ಬಿಡ್ತಾನ ಅವ್ರಿಬ್ರು ಬಂದ್ರ. ಹಂಗ ನಾನು ಹುಚ್ಚುಮುಳ್ ಸೊಸಿನೂ ಕರ್ಕೊ. ಇದನ್ನೆಲ್ಲ ಮಾಡಾಕ ಅಲ್ಲೇ ಯಾರ್ ಇರ್ತಾರೋ, ನನ್ ಸೊಸಿ ಬಂದ್ಲಂದ್ರ ಮಾಡ್ತಾಳ.
ಹೆಸರಿಗೆ ತಕ್ಕ ಹಾಗೆ ನೀನು ಮಹಾದೇವಿನೇ. ಅಲ್ಲ, ಅಲ್ಲಿ ಮೊದಲೇ ನಿಶ್ಚಯವಾದಂತಹ ಷರತ್ತುಗಳಿರುತ್ತದೆ ಸ್ವರ್ಗದಲ್ಲಿ ನರಕದಲ್ಲಿ.
ಏನು ಷರತ್ತುಗಳು ಇರ್ತಾವ? ಏನೇನಂತ ಹೇಳಿ ನೋಡುನು. ನನಗ್ ಹೊಂದ್ಕೆ ಆದ್ರ ಬರ್ತಾನಪ್ಪ, ಇಲ್ಲಾಂದ್ರ ಬರ್ದಿಲ್ಲ.
ಸ್ವರ್ಗದಲ್ಲಿ ನೀನು ಮಾಡಿದ ಪುಣ್ಯವನ್ನೆಲ್ಲ ಲೆಕ್ಕ ಹಾಕಿ ನಿನ್ನನ್ನೇ ಸ್ವರ್ಗಕ್ಕೆ ಕಳಿಸುವುದು. ಅಲ್ಲಿ ನಿನಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿರುವುದಿಲ್ಲ. ಸುಖ ಶಾಂತಿಯಿಂದ ಜೀವನವನ್ನು ಕಳೆಯಬಹುದು.
ಹಂಗಾರ ನಡೀತಲ್ ಮತ್ತ, ನಡಿ ಹೋಗುಣಂತ. ನರಕದ ಒಂದ್ ಹೇಳ್ಬಿಡಪ್ಪ, ಸ್ವರ್ಗದ ಅಂತ ಹೇಳಿದಿ.
ನರಕದಲ್ಲಿ ನಿನ್ನನ್ನು ಕೊತಕೊತನೆ ಕುದಿಯುತ್ತಿರುವ ಎಣ್ಣೆಯಲ್ಲಿ ಹಾಕಿ ನಿನ್ನನ್ನು ಕರಿಯಲಾಗುವುದು.
ಏನು, ಕುದಿ ಎಣ್ಣೆಗ ಹಾಕಿ ಕರಿತೀರ? ಅಲ್ಲಯ್ಯಪ್ಪ, ನಮ್ನೇನ್ ಶಾಂಡ್ಗಿ ಹಪ್ಪಳ ಮಾಡಿರ? ಕೊತ ಕೊತ ಕುದಿ ಎಣ್ಣೆಗ ಹಾಕಿ ಕರಿಯಾಕ ಮನುಷ್ಯರ ಅಯ್ಯಪ್ಪ ನಾವು? ಕೊತ ಕೊತ ಕುದಿ ಎಣ್ಣೆಗ ಹಾಕಿ ಕರೆದ್ರ ಜೀವ ಎಲ್ಲಿ ಬದುಕ್ಬೇಕು ನಂದ?
ಮೂರ್ಖಳೆ, ನೀನು ಸತ್ತ ಮೇಲೆ ನಿನ್ನ ಆತ್ಮವಷ್ಟೇ ಇರುತ್ತದೆ. ಆ ಆತ್ಮವನ್ನು ಹಾಕಿ ಕರೆಯುವುದು. ಅದು ಕೂಡ ನಿನಗೆ ನೋವಾಗುತ್ತದೆ, ಆದರೆ ದೇಹಕ್ಕದಷ್ಟಲ್ಲ.
ಹೌದನ? ಮುಂದಿಂದ ಹೇಳಪ್ಪ, ಮುಂದಿಂದ. ಇದಷ್ಟ ನಮ್ಮ ಮತ್ತೇನ್ರ ಐತ?
ಬುಸ್ ಎಂದು ಬುಸುಗುಡುತ್ತಿರುವ ಹಾವಿನ ಬುಟ್ಟಿಯೊಳಗೆ ನಿನ್ನನ್ನು ಹಾಕುವುದು.
ಏನು, ಹಾವಿನ ಬುಟ್ಟ್ಯಾಗ ಹಾಕ್ತೀರಾ? ಹೋಗ ಯಪ್ಪ, ಯಾರ್ ಬರ್ತಾರ? ನೀ ಏನ್ ಒಂದಲ್ಲ ಎರಡಲ್ಲ ಎಣ್ಣೆಯಾಗ ಹಾಕಿ ತೆಗಿತಿ ಅಂತ, ಹಾವಿನ ಬುಟ್ಟ್ಯಾಗ ಹಾಕ್ತಿ ಅಂತ. ಅಯ್ಯೋ ಅಯ್ಯಪ್ಪ, ಯಾಕ್ ಬೇಕಾಗೈತಿ ಹೋಗ್, ನಾ ಬರ್ದಿಲ್ಲ ಯಪ್ಪ. ಬೇಕಾದ್ರ ನನ್ ಸೊಸಿನ್ ಕರ್ಕೊಂಡ್ ಹೋಗ್, ನಾನು ಬದ್ಲಿ ಕಳಿಸ್ತಾನ, ನಾ ಬರ್ದಿಲ್ಲ.
ಮಹಾದೇವಿ, ಹಾಗೆಲ್ಲ ಮಾಡಲು ಬರುವುದಿಲ್ಲ. ನಿನ್ನ ಸಮಯ ಮುಗಿದಾಗ ನೀನೇ ಬರಬೇಕು. ನಿನ್ನ ಬದಲು ನಿನ್ನ ಸೊಸೆಯನ್ನು ಕರೆದೊಯ್ಯಲು ಆಗುವುದಿಲ್ಲ. ನಡಿ, ಹೋಗೋಣ.
ನಾ ಬರುದಿಲ್ಲ ಯಪ್ಪ, ನನಗ್ ಬಿಟ್ಟು ಬಿಡು ಯಪ್ಪ. ಯಮಧರ್ಮ, ನನಗ್ ಬಿಟ್ಟು ಬಿಡಯಪ್ಪ.
ಹಾಗೆಲ್ಲ ಬಿಡಲಾಗುವುದಿಲ್ಲ ಮಹಾದೇವಿ, ನೀನು ಬರಲೇಬೇಕು. ನೀನು ಇವಾಗ ಬರಲಿಲ್ಲವೆಂದರೆ ನಾನು ಹಗ್ಗ ಹಾಕಿ ಎಳೆದುಕೊಂಡು ಹೋಗುತ್ತೇನೆ.
ನೀ ಹಗ್ಗ ಹಾಕಿ ಎಳ್ಕೊಂಡು ಹೋಗುದಲ್ಲ, ನೀ ನಾನು ಇಲ್ಲೇ ಉರ್ಲ್ ಹಾಕಿರು ನಾ ಮಾತ್ರ ಬರುದಿಲ್ಲ ಅಂದ್ರೆ ಬರುದಿಲ್ಲ. ನಾ ಓಡಿ ಹೊಕ್ಕನೀಗ ಇಲ್ಲಿಂದ. ನೀ ನಾನು ಹೆಂಗ್ ಹಿಡ್ಕೋತೀನಿ ನೋಡೇ ಬಿಡ್ತೇನೆ ನಾನು. ದೂರ ನಿಲ್, ನೀ ದೂರ ನಿಂತ್ ಮಾತಾಡ್ನಿ. ಏನಿದ್ರು ಹಂತ್ಯಕ್ ಬರಂಗಿಲ್ಲ. ಹಂತ್ಯಕ್ ಬರಂದಿ ಚೀರ್ ಬಿಡ್ತಾನ ನೋಡ್ ನಾ ಜೋರ. ಇಡೀ ಓನ್ಯಾನ್ ಮಂದಿ ಕೂಡ್ಬೇಕ್ ಹಂಗ ಹೋಗ್ಕೊಂಬಿಡಾಕ್ ನಾನು ನಿಂತ್ ಲಬ ಲಬ ಲಬ.
ನೀನು ಏನೇ ಮಾಡಿದರೂ ನಿನ್ನ ಸಮಯ ಮುಗಿದಾಗಿದೆ. ನಾನು ನಿನ್ನನ್ನು ಕರೆದುಕೊಂಡೇ ಹೋಗುವುದು.
ನಾ ಏನ್ ಮಾಡೇನಯ್ಯಪ್ಪ ನಿನಗ? ನನ್ನ ಕರ್ಕೊಂಡ ಹೋಗ್ಬೇಕಂತ ನಿಂತಿಯಲ್ ನೀ. ಅಲ್ಲಯ್ಯಪ್ಪ, ನಾರ ಅಲ್ಲಿ ಬಂದು ಏನ್ ಮಾಡ್ದೈತ್ ಬಿಡಯ್ಯಪ್ಪ. ವಯಸ್ಸಾಗೈತೆ ಒಂದ್ ಈಟ್ ನನ್ನ ಮಾತು ಕೇಳಪ್ಪ. ಇಲ್ಲ, ವಯಸ್ಸಾಗಿಲ್ಲ ನನಗೆ. ನಾನು ಹೆಂಗ್ ಕರ್ಕೊಂಡು ಹೋಗ್ತಿ ನೀನು? ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ. ಹಾ.
ಬಾ, ಹೋಗೋಣ ಬಾ.
ಆ, ನಾ ಬರುದಿಲ್ಲ ಬಿಡು ನನ್ನ. ಅಯ್ಯೋ ಮಾವರ, ಏನಾತ್ರಿ? ಯಾರ್ ಬಿದ್ರಿ? ಯಾರ್ ಚೀರ್ರಿ? ಯಾ ಪರಿ ಸಪ್ಳತ್ತಲ್ರಿ ಧಡಲ್ ಅಂತ? ಏನ್ರಿ ಅದು?
ಯವ್ವ, ಏನ್ ಸಪ್ಳಾತು ದಡಲ್ಲಂತ? ನಾನ ಯವ್ವ ಬಿದ್ದಾವ. ಐದೈತೆ ನಿಮ್ ಹುಚ್ಚಮೊಳ ಐತಿ, ಕತ್ತೋದಂಗ್ ಜಾಡ್ಸ್ ಒದಿತ ಯವ್ವ ನನ್ನ.
ನಾ ಬರಂಗಿಲ್ಲ ಬಿಡು ನನ್ನ. ನಾ ಮತ್ ಹೋಗ್ಕೊಂಬಿಡಾಕಿಲ್ಲೇ ಲಬ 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 ಲಬ.
ಗಿಡ್ಡಿ, ಏ ಗಿಡ್ಡಿ, ಗಿಡ್ಮುಳಿ.
ನಾ ಬರಂಗಿಲ್ಲ.
ಏನೇನ್ ಹೆಣ ಎತ್ಲಿ ಹಗರ, ಯಾರ್ದರ ಎದಿ ಒಡ್ದಿ ಹಾಸ್ಟಾಕಿತ್ತಲ್ಲ ನನಗ ಒಂದ್ ಈಟ್ರಾಗ ಉಳ್ಕೊನಿ. ಆ ಪರಿ ಚಿರುದು ಎಬಸ್ಕೊಡ್ದ.
ಎಲ್ಲಿ ಹೋದ ಯಮಧರ್ಮ? ಎಲ್ಲದಾನ ಯಮಧರ್ಮ? ಎಲ್ಲಿ ಹೋದ?
ಯಾ ಯಮ, ಯಾ ಧರ್ಮ, ಏನ್ ಮಾತಾಡತ್ತೀಯ ಗಿಡ್ಮುಳಿ ನೀ?
ಹಂಗಾರ ನಾನು ಕರ್ಕೊಂಡು ಹೋಗಕ್ಕೆ ಯಮಧರ್ಮ ಬಂದಿಲ್ಲ. ಅಬ್ಬಾ, ಈಗ ಸಮಾಧಾನ ರಾತ್ರಿ ನನಗ. ನನ್ನ ಕನಸ್ನ್ಯಾಗ ಯಮಧರ್ಮ ನಾನು ಕರ್ಕೊಂಡು ಹೋಗಕ್ ಬಂದ್ಬಿಟ್ಟಾನ. ನಾ ಹೇಳಿನಿ, ನಾ ಬರುದಿಲ್ಲ, ನಾನು ಹುಚ್ಚಮುಳ್ ಶಶಿನ ಕರ್ಕೊಂಡು ಹೋಗ್ಬೇಕಾರ ನನ್ ಬದ್ಲಿ ಅಂತ. ಎಲ್ಲೆಲ್ಲೂ ಕೇಳವಲ್ಲ ನನ್ ಮಾತ. ಅಯ್ಯ ಅತ್ತಿಯವ್ರ, ನೀವೇನ್ ರೇಟ್ಸ್ ಮಾಡ್ತೀರಿ? ನಿಮ್ಮನ್ ಕರ್ಕೊಂಡು ಹೋಗಕ್ ಬಂದಾವ್ ನನ್ ಕರ್ಕೊಂಡು ಹೋಗಂತೀರಲ್ರಿ. ಅಲ್ರಿ, ನೀವೇನ ನಿಮ್ದೇನ ಆಗೇತ್ ಹೋಗೈತಿ, ನೀವು ಹೋದ್ರ ನಡ್ತೈತ್ರಿಪ್ಪ. ನಾ ಇನ್ನ ಬಾಳ್ ಬದುಕ್ಬೇಕು ಅದಕ್ಕೆ. ಏನ್ ರೀ ಅತ್ತಿಯವ್ರ, ನೀವ್ ಎಷ್ಟ್ ಸುಮಾರ್ದಿರಿ? ನೀವರ ಶಟತಿದ್ರ ಆರಾಮ್ ಇರ್ತಿದ್ ನೇನ? ನಿಮ್ದೇನ್ ಆಗೇತ್ ಹೋಗೈತಂದ್ರ ಏನ್ಲೇ ನಿನ್ ಮಾತಿನ ಅರ್ಥ? ಇನ್ನ ಎಟ್ ಸಣ್ಣಾಕಿದನ್ ಗೊತ್ತು? ನಾ ಇನ್ನ ಮೊಮ್ಮಕ್ಕಳ ಸಮೇತ ಕಂಡಿಲ್ಲ, ಅಟ್ ಸಣ್ಣಾಕಿದನ್ನ. ಹೆಂಗಂತೀಯಲ್ ನೀ ಆಗೇತ್ ಹೋಗೈತ ಅಂತ ಹೇಳಿ? ಪಾಪ 16 ವರ್ಷದ ಹುಡುಗಿ ನೋಡ್ರಿ ನೀವು ಅದಕ್ಕ. ಅದಿರ್ಲ್ ರೂಪಿ, ನನ್ನ ಕನಸ್ನ್ಯಾಗ ಯಮ ಎಲ್ಲ ಎಮ್ಮಿ ಮ್ಯಾಲ ಕುಂತಾನ, ಅದೆಲ್ಲ ಬರಬರಿ. ಆದ್ರ ಮಕ ಮಾತ್ರ ನಿಂದಿತ್ತು ನೋಡ್ಲಿ. ನೀನ ಏನೋ ಪ್ಲಾನ್ ಮಾಡಿ ಕಳ್ಸಿ ಯಮಧರ್ಮನ್. ಯಾ ದೇವ್ರಿಗೆ ಒಂದ್ ಹೂ ಹೆಚ್ಚಿಗೆ ಪೂಜೆ ಮಾಡತ್ತೀವೋ ಗೊತ್ತಿಲ್ಲ, ನಮ್ಮ ಮತ್ ಲಘು ಸಾಯ್ಲಿ, ಅದನ್ನ ನೆಗರ್ ಬಡದ ನಾ ಆರಾಮ್ ಇರ್ತಾನಂತ ಹೇಳಿ. ಏನ್ ಯಮಧರ್ಮಗ್ ಏನ್ರ ಅಪ್ಲಿಕೇಶನ್ ಹಾಕಿದ್ದೇವ್ ನಮ್ಮ ಅತ್ತಿನ ಕರ್ಕೊಂಡ್ ಹೋಗ್ಬಾ ಅಂತ ಹೇಳಿ.
ಅತ್ತೆಯವ್ರ, ಹಂಗೇನಾರ ಅಪ್ಲಿಕೇಶನ್ ಅದು ಹಾಕಾಕ್ ಬಂತಂದ್ರೆ ಎಲ್ಲಾ ಸೊಸೆಯಾರ ಲಿಸ್ಟ್ ಒಳಗೆ ಫಸ್ಟ್ ನಾನು ಹಾಕ್ತಾನ್ರಿ. ನೀವು ಸುಮ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀವ್ರಿ. ನೋಡಿದ್ದಕ್ಕೆ ಭಾಳ ಭಾಳ thanks ರೀ. ಭಾಳ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ಹಂಗ ನಮ್ಮ ಹೊಸ ಕತಿ ಕರಳು ಬಳ್ಳಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ನೋಡ್ರಿ, ಕತಿ ಭಾಳ ಚಂದ ಐತಿ. ಇನ್ನ ಮುಂದೆ ಇನ್ನೂ ಭಾಳ ದೊಡ್ಡದೈತಿ ಕತಿ. ನೀವೆಷ್ಟು ನೋಡ್ತಾ ಹೋಗ್ತೀರಿ, ನಾನು ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂತ ಹೋಕ್ಕೇನಿ. ಹಂಗೆ ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾಳೆ ಒಂದು ಹೊಸ ಕಾಮಿಡಿ ಜೊತೆ ಬರ್ತೀವಂತ. ಹಂಗೆ ಕರಳು ಬಳ್ಳಿ ವಿಡಿಯೋನು ನೋಡ್ಕೊಂತ ಹೋಗ್ರಿ.